ನಮಸ್ತೆ ಕರ್ನಾಟಕ. ಗೃಹಲಕ್ಷ್ಮಿ ಯೋಜನೆಯನ್ನು ತಗೊಂಡಿರೋ ಮಹಿಳೆಯರಿಗೆ ಸಿಹಿ ಸುದ್ದಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ Laxmi hebbalkar ಅವರು ಘೋಷಿಸಿರುವ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ನವೆಂಬರ್ ಹತ್ತೊಂಬತ್ತು ಅಂದ್ರೆ ಇಂದು ಇಂದಿನಿಂದ ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ನಡೆಯುವ ಅಂಗನವಾಡಿ ಸುವರ್ಣ ಮಹೋತ್ಸವದಲ್ಲಿ ಅಧಿಕೃತವಾಗಿ ಉದ್ಘಾಟನೆಗೊಳ್ಳಲಿದೆ. ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾದ ಸುಮಾರು ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿಗಿಂತ ಹೆಚ್ಚಿರುವ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಮತ್ತೊಂದು ಐತಿಹಾಸಿಕ ಉಡುಗೊರೆ ಕೊಡಲು ನಿರ್ಧರಿಸಿದೆ. ಈ ಸಂಘದ ಮೂಲಕ ಮಹಿಳೆಯರಿಗೆ ಅಂದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಶ್ಯೂರಿಟಿ ಇಲ್ಲದೆ ಅತಿ ಕಡಿಮೆ ಬಡ್ಡಿಯಲ್ಲಿ ಐವತ್ತು ಸಾವಿರದಿಂದ ಮೂರು ಲಕ್ಷ ತನಕ ಸಾಲ ಪಡೆಯುವ ಅವಕಾಶ ಕಲ್ಪಿಸಿಕೊಟ್ಟಿದೆ. ಈ ಸಾಲ ತೆಗೆದುಕೊಳ್ಳೋಕೆ ಯಾರು ಅರ್ಹರು, ಈ ಯೋಜನೆ ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ಏನೇನು ನೀವು ಕೆಲಸನ ಮಾಡ್ಕೊಳ್ಬೋದು ಅಂತ ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಸಾಲದ ಯೋಜನೆಗೆ ಯಾರು ಅರ್ಹರು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಡಿ ನೋಂದಾಯಿತರಾದ ಫಲಾನುಭವಿಗಳು, ಸಣ್ಣ ಸಂಘ ಸಂಘದ ಸದಸ್ಯರಾಗಿರ್ಬೋದು. ಇನ್ನ ಬನ್ನಿ ನೋಡೋಣ ಈ ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಅಂತ. ಸಣ್ಣ ಸಂಘಗಳ ರಚನೆ. ಗ್ರಾಮ ಅಥವಾ ವಾರ್ಡ್ಗಳ ಮಟ್ಟದಲ್ಲಿ ನಾಲ್ಕರಿಂದ ಹತ್ತು ಮಹಿಳೆಯರು ಸೇರಿ ಸ್ವಸಹಾಯ ಗುಂಪು ರಚನೆ ಮಾಡ್ಕೊಳ್ಬೇಕು. ತಿಂಗಳಿಗೆ ಎರಡ್ ಸಾವಿರ ಉಳಿತಾಯ ಅಂದ್ರೆ ತಿಂಗಳಿಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ದುಡ್ಡು ಬರುತ್ತಲ್ಲ ಎರಡ್ ಸಾವಿರ ರೂಪಾಯಿ, ಅದರಲ್ಲಿ ಸ್ವಲ್ಪ ದುಡ್ಡನ್ನ ಸಂಘದಲ್ಲಿ ನೀವು ಜಮಾ ಮಾಡಿಕೊಳ್ಬೇಕು. ಉಳಿತಾಯದ ಆಧಾರದ ಮೇಲೆ ಸಾಲ ಅಂದ್ರೆ ಸಂಘದಲ್ಲಿ ನೀವು ಎಷ್ಟು ಜನ ಕೂಡಿ ಎಷ್ಟನ್ನ ನೀವು ಉಳಿತಾಯ ಮಾಡಿರ್ತೀರೋ, ನಿಮ್ಗೆ ತಿಂಗಳ ಬರೋ ದುಡ್ಡಲ್ಲಿ ಎಷ್ಟನ್ನ ನೀವು ಉಳಿತಾಯಲ್ಲಿ ಜಮಾ ಮಾಡಿರ್ತೀರೋ, ನಿಮ್ಮ ಅಷ್ಟು ಉಳಿತಾಯದಿಂದ ನಾಲ್ಕರಿಂದ ಐದು ಪಟ್ಟು ಹೆಚ್ಚಿಗೆ ನೀವು ಮೊತ್ತವನ್ನ ಸಾಲ ಪಡಿಬಹುದು. ಮತ್ತು ಅತ್ಯಂತ ಕಡಿಮೆ ಬಡ್ಡಿ. ವಾಣಿಜ್ಯ ಬ್ಯಾಂಕ್ಗಳಲ್ಲಿ ನೋಡಿ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ತನಕ ನೀವು ಬಡ್ಡಿನ ಕಟ್ಟಬೇಕಾಗುತ್ತೆ. ಆದ್ರೆ ಇಲ್ಲಿ ಕೇವಲ ನಾಲ್ಕರಿಂದ ಏಳು ಪರ್ಸೆಂಟ್ ಬಡ್ಡಿ ಮಾತ್ರ ಇದೆ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಯಾವುದೇ ತರಹದ ಶ್ಯೂರಿಟಿನ ನೀವು ಕೊಡುವ ಅಗತ್ಯ ಇರುವುದಿಲ್ಲ. ಇನ್ನ ಈ ಸಾಲದಿಂದ ಏನೇನ್ ಮಾಡ್ಬೋದು ಅಂದ್ರೆ ಸಣ್ಣ ಕಿರಾಣಿ ಅಂಗಡಿ, ತರಕಾರಿ ಗಾಡಿ ಆಗಿರ್ಲಿ, ಹೋಟೆಲ್ ಆರಂಭ ಆಗಿರ್ಲಿ, ಸಣ್ಣ ಯಂತ್ರಗಳ ಖರೀದಿ ಅಂದ್ರೆ ಹೊಲಕ್ಕೆ ಎದಕ್ಕಾದ್ರೂ ಬೇಕಾದ್ರೆ ರೈತರು ಸಣ್ಣ ಯಂತ್ರಗಳ ಖರೀದಿಗೂ ತಗೋಬಹುದು, ಶಾಲಾ ಕಾಲೇಜುಗಳ ಫೀಸ್, ವೈದ್ಯಕೀಯ ಖರ್ಚು ಎಲ್ಲದನ್ನು ಇದರಿಂದ ಉಪಯೋಗ ನೀವು ತೆಗೆದುಕೊಳ್ಬಹುದು. ಈಗ ನೀವು ಮಾಡ್ಬೇಕಿರೋ ಕೆಲಸ ಅಂದ್ರೆ ನಾಲ್ಕರಿಂದ ಹತ್ತು ಮಹಿಳೆಯರು ಸೇರಿ ಒಂದು ಸ್ವಂತ ಸಂಘನ ರಚಿಸಬೇಕು. ನವೆಂಬರ್ ಹತ್ತೊಂಬತ್ತರಿಂದ ನಂತರ ನವೆಂಬರ್ ಹತ್ತೊಂಬತ್ತರ ನಂತರ ಸ್ಥಳೀಯ ಅಂಗನವಾಡಿ ಕಾರ್ಯಕರ್ತರ ಅಥವಾ ಸ್ತ್ರೀ ಶಕ್ತಿ ಗುಂಪಿನ ಮೂಲಕ ನೋಂದಣಿ ಮಾಡಿಕೊಳ್ಬೇಕು. ತಿಂಗಳ ಉಳಿತಾಯವನ್ನು ಆರಂಭಿಸಬಹುದು. ಗೃಹಲಕ್ಷ್ಮಿ ಯೋಜನೆ ಕೇವಲ ತಿಂಗಳ ಹಣ ಕೊಡೋದಕ್ಕೆ ಮಾತ್ರ ಅಲ್ಲ, ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿರ್ಬೇಕು ಅನ್ನೋದು ಈ ಯೋಜನೆಯ ಮಹತ್ವಾಕಾಂಕ್ಷೆ ಆಗಿದೆ.
ಇದೊಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋನೇ. ಆದರೆ ನೀವು ಯಾವುದೇ ಥರದ ನಿರ್ಧಾರನ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಸ್ವಂತ ನಿರ್ಧಾರ ಆಗಿರಬೇಕು. ಇನ್ನು ವಿಚಾರಿಸ್ಕೊಂಡು ನೀವು ಇದರಲ್ಲಿ ಮುಂದೂಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.